ಶ್ರೀ ಕುಮಾರಿ ಮಂಜುಳಾ ಅವರೇ, ಶ್ರೀಮತಿ ಶಿಲ್ಪಾ ಸುವರ್ಣ ಅವರೇ, ಶೋಭಾ ನಿಸಿಂಗೌಡರವರೇ, ರಾಜೇಶ್ವರಿ ಸಂಗಟ್ಟಿಯವರೇ, ಸೀಮಾ ಮಸೀತಿಯವರೇ, ಶ್ರೀಮತಿ ಸೀಮಾ ನದ್ವಾ ಅವರೇ, ಶ್ರೀಮತಿ ರೇಖಾ ಹೆಗಡೆ ಅವರೇ, ಇತರ ಇಲ್ಲಿ ನೆರೆದಿರುವಂಥ ಎಲ್ಲ ಹಿರಿಯ ಪದಾಧಿಕಾರಿಗಳೇ, ಮಾಧ್ಯಮದ ಸ್ನೇಹಿತರು, ಇಲ್ಲಿ ಕರ್ನಾಟಕದ ಮಹಿಳಾ ಶಕ್ತಿಯ ಭವಿಷ್ಯ ಇಲ್ಲಿ ಸೇರಿದೆ ಅಂತ ನನಗನ್ನಿಸ್ತದೆ. ತಮ್ಮನ್ನ ಇಲ್ಲಿ ಎಲ್ಲ ಸೇರಿಸಿರುವಂಥ ಅಧ್ಯಕ್ಷರು ಬಹಳ ದೂರದೃಷ್ಟಿ ಇಟ್ಕೊಂಡು ತಮ್ಮನ್ನು ಇಲ್ಲಿ ಸೇರಿಸಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ತಮ್ಮನ್ನ ಸಾಮಾಜಿಕವಾಗಿ ತೊಡಗಿಸಿಕೊಳ್ಳುವಂಥ, ಸಾಮಾಜಿಕವಾಗಿ ಪ್ರಜ್ಞೆಯನ್ನು ಬೆಳೆಸಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲು, ಧ್ವನಿ ಎತ್ತಲು ತಮ್ಮನ್ನು ಸನ್ನದ್ಧರು ಮಾಡುವ ಸಲುವಾಗಿ ಇಲ್ಲಿ ಸೇರಿಸಿ ಅದರ ಮುಖಾಂತರ ಹುಟ್ಟುವಂಥ ನಾಯಕತ್ವಕ್ಕೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ರಾಜಕೀಯದಲ್ಲಿ ಭವ್ಯ ಭವಿಷ್ಯವನ್ನು ಬರೆಯೋದಕ್ಕೆ ಸೇರಿಸಿದ್ದಾರೆ ಅಂತ ನನ್ನ ಭಾವನೆ. ಇದರ ಟೈಮಿಂಗ್ ಬಹಳ ಮುಖ್ಯ. ಈಗ ನೀವು ನಿಮ್ಮ ನಾಯಕತ್ವದ ಗುಣಗಳನ್ನು ತೋರಿಸಿದರೆ ಎರಡು ಸಾವಿರ ಮೂವತ್ತಕ್ಕೆ ಬರುವಂಥ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ ಏನಿದೆ ಅದರಲ್ಲಿ ಅದಕ್ಕೆ ಒಂದು ಯೋಗ್ಯತೆ ಸಿಗ್ತದೆ ಮತ್ತು ಅದಕ್ಕೆ ಅವಕಾಶ ಸಿಕ್ಕಾಗ ಆ ಸ್ಥಾನಕ್ಕೆ ಮತ್ತು ಅದರ ಮುಖಾಂತರ ಕನ್ನಡದ ಜನತೆಗೆ, ವಿಶೇಷವಾಗಿ ತಾಯಂದಿರಿಗೆ ನ್ಯಾಯ ಸಿಗ್ತದೆ ಅಂತ ಒಂದು ನಾಯಕತ್ವ ಬೆಳೆಸುವಂಥ ಅವಕಾಶ ತಮಗಿದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಕರೆಕ್ಟ್ ಅಲ್ಲಮ್ಮ ನಾನು ಹೇಳಿದ್ದು? ಹಾಂ, ಅವ್ರಿಗೆ ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ. ಭಾರತದ ಒಂದು ಸುಸಂಸ್ಕೃತಿ ಸಂಸ್ಕಾರ ಯಾವುದಾದ್ರೂ ರಾಜಕೀಯ ಪಕ್ಷದಲ್ಲಿ ಇದ್ದರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿದೆ ಅಂತ ತಮ್ಮನ್ನೆಲ್ಲ ನೋಡಿದಾಗ ಗೊತ್ತಾಗ್ತದೆ. ನೀವು ಯಶಸ್ವಿ ಗೃಹಿಣಿಯರಾಗಿ, ಯಶಸ್ವಿ ತಾಯಂದಿರಾಗಿ ತಾವು ನಿಮ್ಮ ಸಂಸಾರದಲ್ಲಿ ಬರುವಂಥ ಎಲ್ಲ ಸವಾಲುಗಳನ್ನು ಎದುರಿಸುವಂಥ ನೈತಿಕತೆ ಇಟ್ಕೊಂಡು ಇವತ್ತು ಸಾರ್ವಜನಿಕ ಸೇವೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಯಾಗಿ ತಾವು ಮಾಡಲು ಇವತ್ತು ಮುಂದೆ ಬಂದಿದ್ದೀರಿ.
ಇದರಿಂದ ಬರುವಂಥ ದಿನಗಳಲ್ಲಿ ಶೇಕಡ ಐವತ್ತರಷ್ಟು ಜನಸಂಖ್ಯೆ ಇರುವಂಥ ಈ ಮಹಿಳಾ ಶಕ್ತಿ ಭಾರತವನ್ನು ಇಡೀ ವಿಶ್ವದಲ್ಲಿಯೇ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಲು ಸಾಧ್ಯ ಇದೆ. ಶೇಕಡ ಐವತ್ತರಷ್ಟು ಜನಸಂಖ್ಯೆ ತಾವಿದ್ದೀರಿ ಈ ದೇಶದಲ್ಲಿ. ಕೇವಲ ಐವತ್ತು ಐವತ್ತು ಪರ್ಸೆಂಟ್ ಅವ್ರಿಗೆ ಅವಕಾಶ ಮತ್ತು ಜವಾಬ್ದಾರಿ ತಗೊಂಡ್ರೆ ಈ ಭಾರತ ಪ್ರಗತಿ ಆಗಲು ಸಾಧ್ಯ ಇಲ್ಲ. ಯಾವುದು ಹತ್ತು ವರ್ಷಕ್ಕೆ ಆಗ್ಬೇಕು ಅಂದ್ರೆ ಐದು ವರ್ಷದಲ್ಲಿ ಆಗ್ಬೇಕಂದ್ರೆ ಇನ್ನು ಐವತ್ತು ವರ್ಷ ತಾವುಗಳೇನಿದ್ರಿ ತಾವು ಕೈ ಕೈ ಜೋಡಿಸ್ಬೇಕಾಗ್ತದೆ, ಆ ಜವಾಬ್ದಾರಿಯನ್ನು ತಗೋಬೇಕಾಗ್ತದೆ. ಯಾವುದು ಒಂದು ವರ್ಷದಲ್ಲಿ ಆಗೋದು ಆರು ತಿಂಗಳಾಗಬೇಕಂದ್ರೆ ತಮ್ಮ ಪಾತ್ರ ಬಹಳ ಮುಖ್ಯ ಇದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಭಾರತದ ಮಹಿಳೆ ಯಾರಿಗೂ ಏನೂ ಕಮ್ಮಿ ಇಲ್ಲ, ಅಬಲೆ ಅಲ್ಲ, ಸಬಲೆ. ಅವಕಾಶ ಸಿಕ್ಕರೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಇತಿಹಾಸದಲ್ಲಿ ಮಾಡಿ ತೋರಿಸಿದ್ದಾರೆ. ವೀರರಾಣಿ ಕಿತ್ತೂರು ಚೆನ್ನಮ್ಮನಿಂದ ಹಿಡಿದು ಝಾನ್ಸಿ ಲಕ್ಷ್ಮೀಬಾಯಿಯಿಂದ ಹಿಡಿದು ಸ್ವತಂತ್ರ ಹೋರಾಟದಲ್ಲಿ ಅಗ್ರಮಣ್ಯದಲ್ಲಿ ನಮ್ಮ ತಾಯಂದಿರು ಅವತ್ತಿನ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಮೊಘಲರ ಸಾಮ್ರಾಜ್ಯದಲ್ಲಿ ಅತ್ಯಂತ ನೋವಿಗೆ ಉಂಟಾಗಿರುವಂಥದ್ದು ನಮ್ಮ ದೇಶದ ಮಹಿಳಾ ಮಹಿಳೆ. ಅವ್ರ ಮೇಲೆ ಅತ್ಯಾಚಾರ ಅನಾಚಾರ ಪುರುಷರಿಗಿಂತ ಜಾಸ್ತಿ ಆಗಿರೋದು ಮಹಿಳೆಯರು. ಅದನ್ನು ಸಹಿಸಿಕೊಂಡು ತಮ್ಮತನವನ್ನ, ತಮ್ಮ ಕುಂಕುಮದ ಸಿಂಧೂರಿನ ಒಂದು ಪಾವಿತ್ರ್ಯತೆಯನ್ನು ಉಳಿಸಿಕೊಂಡು ಬಂದಿರುವಂಥದ್ದು ಈ ದೇಶದ ಎಲ್ಲ ತಾಯಂದಿರು ಮಹಿಳೆಯರನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಆಧುನಿಕ ಭಾರತದಲ್ಲಿ ಇವತ್ತು ವಿಜ್ಞಾನದಲ್ಲಿ ಮುಂದಿದ್ದಾರೆ, ಅಂತರಿಕ್ಷದಲ್ಲಿ ಹೋಗುವಂಥ ಕಲ್ಪನಾ ಚಾವ್ಲಾ ನಾವೆಲ್ಲ ಕೇಳಿದ್ವಿ. ಎಲ್ಲ ರಂಗದಲ್ಲಿ ಇವತ್ತು ಇದ್ದಾರೆ. ಇಸ್ರೋದಲ್ಲಿ ಇವತ್ತು ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಹಿಳೆಯರಿದ್ದಾರೆ. ನಾಸಾದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಭಾರತೀಯರಿದ್ದರೆ ಇಸ್ರೋದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಹಿಳೆಯರಿದ್ದಾರೆ. ಇದು ಒಂದು ಬಹಳ ದೊಡ್ಡ ಸಾಧನೆ. ಯಾಕಂದ್ರೆ ನಿಮ್ಮಲ್ಲಿ ಪ್ರಾಮಾಣಿಕತೆ ಇರ್ತದೆ, ನಿಮ್ಮಲ್ಲಿ ಕಾಯಕ ನಿಷ್ಠೆ ಇರ್ತದೆ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದಾರೆ, ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೊಡ್ತೀನಿ. ಸರಿ ಅಮ್ಮ, ನೀವು ಮಾತಾಡ್ಕೊಳ್ಳೋ ದೀಪ ಬಂದಿದ್ದಾರೆ. ನಿಮಗೇನು ಹೇಳ ಎರಡು ಎರಡೇ ನಿಮಿಷ ಮುಗಿಸ್ತೀನಿ. ಇವತ್ತು ನಮ್ಮ ಭಾರತ ಆರ್ಥಿಕವಾಗಿ ಸಬಲ ಆಗೋದಕ್ಕೆ ಕಾರಣ ಏನು ಅಂತಂದರೆ, ವಿದೇಶದಲ್ಲಿ.